ಬರದ ವಿಚಾರದಲ್ಲಿ ಏನು ಕೇಸು, ಸುಪ್ರೀಂ ಕೋರ್ಟ್ವರೆಗೂ ಕೇಸು, ಹೋರಾಟ ಹೋರಾಟ ಬಂತು ಹಣ. ಕೇಂದ್ರ ಸರ್ಕಾರದ 3,454 ಕೋಟಿ, ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದೊಡ್ಡ ಅಮೌಂಟನ್ನು ಒಂದು ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿದ್ದಂಥದ್ದು ನನಗೆ ನೆನಪಿಲ್ಲ. ನಾನು ಕಂದಾಯ ಸಚಿವನಾಗಿ ನನ್ನ ದಾಖಲೆಗಳ ಪ್ರಕಾರ ಅಷ್ಟು ಹಣ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ರೈತ ಸಂಘದ ಕುರ್ಬೂರು ಅವ್ರು ಹೇಳಿದ್ದಾರೆ, ಇನ್ನು 2 ಲಕ್ಷ ಜನಗಳಿಗೆ ಪೆಂಡಿಂಗ್ ಇದೆ ಅಂತ. 2 ಲಕ್ಷ. ಹಿಂದೆ DBT ಮುಖಾಂತರ ಹಣ ಕೊಡ್ತಾ ಇದ್ರಿ ನಾವು, ಡೈರೆಕ್ಟಾಗಿ ಹಣ ತಲುಪ್ತಾ ಇತ್ತು. ಇವರು ಹಣನ ಬೇರೆ ಕಡೆ ಉಪಯೋಗ ಮಾಡ್ಕೊಳೋ ಅಂಥ ದೃಷ್ಟಿನ ಅದನ್ನು ಫ್ರೂಟ್ಸ್ ಅಂತ ಅದಕ್ಕೆ ಕನ್ವರ್ಟ್ ಮಾಡಿದ್ರು. ಇನ್ನು 2 ಲಕ್ಷ ಜನಕ್ಕೆ ಕೊಡಬೇಕು. ಆಶ್ಚರ್ಯ ಬಿದ್ದೋತೀರ, ಜನ ಕೇಳಿಸ್ತಾರೆ. ಕೆಲವ್ರಿಗೆಲ್ಲ 300 ರೂಪಾಯಿ, 500 ರೂಪಾಯಿ, 600 ರೂಪಾಯಿ ಕೊಟ್ಟಿದ್ದಾರೆ ಬೆಳೆ ಪರಿಹಾರ. ಏನ್ರಿ ನಿಮ್ಮ ಸರ್ಕಾರಕ್ಕೆ ಏನಾರ ಮಾನ ಮರ್ಯಾದೆ ಇದೆಯನ್ರಿ? ಗೌರವ, ಒಂದು ಸರ್ಕಾರ ಚೆಕ್ಕಿಗೆ ಬೆಲೆ ಬೇಡವನ್ರಿ? ಆ ಬ್ಯಾಂಕ್ ಟ್ರಾನ್ಸ್ಫರ್ಗೆ ಒಂದು ಹಣಕ್ಕೆ ಬೆಲೆ ಬೇಡವಾ ನೀವು? ಇಷ್ಟು ದಿನ ಕೇಂದ್ರ ಸರ್ಕಾರವನ್ನು ತೆಗಳ್ತಾ ಇದ್ದೀನಿ, ನರೇಂದ್ರ ಮೋದಿ ಅನ್ಯಾಯ ಅನ್ಯಾಯ ಅಂತೇಳಿ. ಸಿದ್ದರಾಮಯ್ಯನವರೇ, ಸನ್ಮಾನ್ಯ DK Shivakumar ನೀರಾವರಿ ಸಚಿವರವರು, ರಾಜ್ಯ ಸರ್ಕಾರ ನೀವೆಷ್ಟು ರೀ ಕೊಟ್ಟಿದ್ದೀರಾ ಸ್ವಾಮಿ? ಕೇಂದ್ರ ಸರ್ಕಾರ ಕೊಟ್ಟಿದೆ, ನೀವೆಷ್ಟು ಕೊಟ್ಟಿದ್ದೀರಾ? ನಿಮ್ಮ ಪಾಲೆಷ್ಟು? ನಿಮ್ಮ ಕರ್ತವ್ಯ ಇಲ್ವಾ? ರಾಜ್ಯದ ನಮ್ಮ ರೈತರು ತಾನೇ, ಕರ್ನಾಟಕದ ರೈತರು ತಾನೇ ಇವರು. ಕರ್ನಾಟಕದ ರೈತರು ರೀ ಇವರು. ಗುಜರಾತ್ ರೈತರಲ್ಲ, ವೆಸ್ಟ್ ಬೆಂಗಾಲ್ ರೈತರಲ್ಲ, ನಮ್ಮ ರೈತರು ಇವರು, ಕರ್ನಾಟಕದ ರೈತರು. ವಯನಾಡಲ್ಲಿರುವಂಥ ಆನೆ ತುಳಿತ ಆನೆ ಇದಕ್ಕೆ ಸಾವಾದರೆ ಅವ್ರಿಗೆ 15 ಲಕ್ಷ ಕಳಿಸ್ತೀರ ಕೇರಳದ. ಅಲ್ಲಿ ನಿಮ್ಮ INDA partner ಇದ್ದಾರೆ ಅಂತ. ಇಲ್ಲಿ ನಮ್ಮ ರೈತರು, ಕರ್ನಾಟಕದ ರೈತರಿಗೆ ನಿಮ್ಮ ಹಣ ಎಲ್ರಿ? ಎಷ್ಟು ಕೊಟ್ಟಿದ್ದೀರಾ ಹೇಳಿ? ಒಂದು ನಯಾ ಪೈಸೆನೂ ಕೊಟ್ಟಿಲ್ಲ. ಬರದಲ್ಲಿ ಒಂದೇ ಒಂದು ಬಂದಿರೋ ಹಣನೂ ಕಟ್ ಮಾಡ್ತಾ ಇದ್ದೀರಾ. ಅದರಲ್ಲಿ ಯಾರು ಬೆಳೆ ಬೆಳೆದಿಲ್ಲ ಅವ್ರಿಗೆ ನಾವು ಕೊಡಲ್ಲ ಅಂತ ಹೇಳ್ತೀರ. ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಇಟ್ಟರು. ನೀವೇ ತಾನೇ ಹೇಳಿದ್ದು ಬೆಳಿಬೇಡಿ, ನೀರು ಕಡಿಮೆ ಇದೆ ಡ್ಯಾಮಲ್ಲಿ. ನೀವೇ ಹೇಳಿದ್ರಿ ಬೆಳಿಬೇಡಿ, ಬೆಳೆ ಹಾಕ್ಬೇಡಿ, ನಾವು ಜವಾಬ್ದಾರರಲ್ಲ ಅಂತ ನೀವೇ ತಾನೇ ಹೇಳಿದ್ಮೇಲೆ ನೀವು ಕೊಡಬೇಕಲ್ಲ. ಹೇಳ್ತೀರ ಹೇಳಿದ್ದೆ ಕೇಳಿದ್ದೇನು ನಾವು ಕೊಟ್ಟಿದ್ದೇನು ಅಂತ. ನೀವೇ ಬೆಳಿಬೇಡ ಅಂತೇಳಿ ರೈತರಿಗೆ ಇವತ್ತು ಬೆಳೆ ಬೆಳೆದಿಲ್ಲ ಅಂತ ನೀವು ಪರಿಹಾರ ಕೊಡಲ್ಲ ಅಂದರೆ ನಿಮ್ಮ ಸರ್ಕಾರ ಬದುಕಿದ್ರೆ ಎಷ್ಟು, ಸತ್ತರೆ ಎಷ್ಟು ಸರ್ಕಾರ.